ಸ್ಥಳೀಯ ಪುರಸಭೆ ವ್ಯಾಪ್ತಿಯ ಐತಿಹಾಸಿಕ ಪ್ರಸಿದ್ಧ ಚಂದನಗಿರಿ ಶ್ರೀ ಆದಿ ಭೈರವ ಲಿಂಗೇಶ್ವರ ಜಾತ್ರಾ ನಿಮಿತ್ತ ಮೊದಲ ಬಾರಿಗೆ ಜನವರಿ ಹದಿನೈದರಂದು ಮಹಾರಥೋತ್ಸವ ಕಾರ್ಯಕ್ರಮ ಜರುಗಲಿದೆ ಎಂದು ಶಿವರಾಜ್ ಪೂಜಾರಿ ಹಾಗೂ ಬಸವರಾಜ ಹೆಬ್ಬೆರಾಳ್ ಅವರು ತಿಳಿಸಿದರು. ಪಟ್ಟಣದ ಪ್ರೆಸ್ ಕ್ಲಬ್ ಸಭಾಂಗಣದಲ್ಲಿ ಜರುಗಿದ ಪತ್ರಿಕಾಗೋಷ್ಠಿಯಲ್ಲಿ ಜಂಟಿ ಹೇಳಿಕೆ ನೀಡಿ, ಭಕ್ತರ ಅಭಿಲಾಷೆಯ ಮೇರೆಗೆ ಮೊದಲ ಬಾರಿಗೆ ರಥೋತ್ಸವ ಕಾರ್ಯಕ್ರಮ ಜರುಗಲಿದೆ ಎಂದರು. ಈ ಸಂದರ್ಭದಲ್ಲಿ ಪೂಜಾರಿ ಕುಟುಂಬದ ಆದೆಪ್ಪ ಪೂಜಾರಿ, ರಂಗನಾಥ್ ಪೂಜಾರಿ, ನಿಂಗಪ್ಪ ಪೂಜಾರಿ, ಮುಖಂಡರಾದ ಶರಣ್ಗೌಡ ಚಂದನಕೇರಿ, ರಾಮಣ್ಣ ಡಿ ಕರಡಿಗುಡ್ಡ, ಬಸವರಾಜ ಸಾನ್ವಿಗೇರ, ರಾಮನಾಳ್ ವೆಂಕಟನಾಯಕ ಉಪಸ್ಥಿತರಿದ್ದರು.
ಆ, ಕಳೆದ ವರ್ಷ ಆ, ಉತ್ಸವವನ್ನು ಮಾಡಿದ್ರು. ಈ ವರ್ಷ ಮಹಾರಥೋತ್ಸವ ಮತ್ತು ತೇರನ್ನು ಎಳಿಬೇಕು ಅಂತೇಳಿ ನಿಶ್ಚಯ ಮಾಡಿ, ಅದರ ಜೊತೆಗೂ ವಿಶೇಷವಾಗಿ ದನಗಳ ಜಾತ್ರೆ. ಇದು ಅತಿ ಹೆಚ್ಚು ಈ ಭಾಗದ ರೈತರಿರೋದ್ರಿಂದ ಅವ್ರಿಗೆ ಅನುಕೂಲ ಆಗಲಿಕ್ಕೆ ದನಗಳ ಜಾತ್ರೆಯನ್ನು ಏರ್ಪಡಿಸಿದ್ದಾರೆ. ಪ್ರತಿ ವರ್ಷದಂತೆ ಅನ್ನದಾಸೋಹ ಇರುತ್ತೆ. ಇಲ್ಲಿ ಯಾವುದೇ ಮತ, ಪಂಥ, ಜಾತಿ, ಧರ್ಮ, ಲಿಂಗ ಭೇದ ಯಾವುದೂ ಇಲ್ಲದೇ ಸರ್ವರಿಗೂ ಈ ಒಂದು ಆ, ಶಿವ ಪೂಜಾರಿ ಅವರು ಕಳೆದ ಸುಮಾರು ವರ್ಷಗಳಿಂದ ಈ ದೇವಸ್ಥಾನದ ಪೂಜೆ ಪುನಸ್ಕಾರ ಮಾಡ್ತಾ ಸರ್ವ ಭಕ್ತರಿಗೆ ಆಹ್ವಾನ ಕೊಡ್ತಿದ್ದಾರೆ. ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು, ದೇವರಲ್ಲಿ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ಈ ಪತ್ರಿಕೆ ಮುಖಾಂತರ
ಆಮೇಲೆ ಮ.